Hi hello friends, welcome back to the channel. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ತುಂಬ ದಿನ ಆಗಿತ್ತು, ತುಂಬ ದಿನ ಅಲ್ಲ ತಿಂಗಳುಗಳೇ ಆಗಿತ್ತು, ಹೊರಗಡೆ ಎಲ್ಲೂ ತಿರುಗ್ಲಿಕ್ಕೆ ಹೋಗಿಲ್ಲ. ಅಂದರೆ ದೇವಸ್ಥಾನಗಳಿಗೆ ಹೋಗ್ತಾ ಇದ್ವಿ ಮೊದಲೆಲ್ಲ, ಈಗ ಸ್ವಲ್ಪ ಕಡಿಮೆ ಆಗಿದೆ, ರೊಟೀನೆಲ್ಲ ಚೇಂಜ್ ಆಗಿದೆ. ಸೊ ಹಾಗಾಗಿ ಎಲ್ಲಿಗೂ ಹೋಗ್ತಾ ಇಲ್ಲ. ತುಂಬ ದಿನ ಆಗಿಬಿಟ್ಟಿತ್ತು ಅಂತ ನನ್ನ ಹಸ್ಬೆಂಡ್ ಮಗಳನ್ನು ಕರ್ಕೊಂಡು ಕುಂದಾಪುರದಲ್ಲಿರೋ ಪಾರ್ಕಿಗೆ ಬಂದ್ವಿ, ಲಾಸ್ಟ್ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಪಾರ್ಕಿಗೆ. ಸೊ ಸಿಕ್ಕಾಪಟ್ಟೆ ಗೇಮ್ಸ್ ಏನಿಲ್ಲ, ಇರೋದ್ರಲ್ಲೇ ಆಟ ಆಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲೂ ಕಪಲ್ಸ್ ಇದ್ದರು, ಅವರು ನಮ್ಮೂರಲ್ಲಿ ಬಾಡಿಗೆಗಿದ್ದರು ಅಂತ ಹೇಳ್ತಾಯಿದ್ರು. ಸೊ ಅವ್ರ ಹತ್ರನೂ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಪಾಸ್ ಆಯಿತು. ಸೊ ನಾವು ಬಂದಿದ್ದು ಏನಾದರೂ ಊಟಕ್ಕೆ ನಾನ್ ವೆಜ್ ಏನಾದರೂ ತೊಗೊಂಡು ಹೋಗೋಣ ಅಂತ. ಬಟ್ ನನ್ನ ಗಂಡನಿಗೆ ಮಗಳನ್ನು ತೀರಿಸ್ಬೇಕು ಅಂತ ಆಸೆಯಾಗಿ ಅಲ್ಲಿಗೆ ಹೋದ್ವಿ. ನೆಕ್ಸ್ಟ್ ನಾವು ಅಲ್ಲಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು ಜಾಸ್ತಿ. ನೆಕ್ಸ್ಟ್ ಬಂದುಬಿಟ್ಟು ಸಂತೆಗೆ ಹೋಗಬೇಕಾಗಿತ್ತು. ಹಾಗೆ ಗಾಡಿನ ಕೂಡ ಹೊಗೆ ಚೆಕ್ಕಿಂಗ್ ಡೇಟ್ ಮುಗ್ದಿತ್ತು, ಅಡ್ಡ ಹಾಕಿದ್ರೆ ಕಷ್ಟ ಆಗುತ್ತೆ ಅಂತ ಹೊಗೆ ಚೆಕ್ ಮಾಡಿಕೊಂಡು ಹೊರಟ್ವಿ. ಸೊ ಕುಂದಾಪುರ ಸಂತೆಲಿದ್ದೀವಿ ಈಗ. ಮೆಣಸು ಬೇಕಾಗಿತ್ತು, ಈಗ ಸ್ವಲ್ಪ ಕಡಿಮೆ ರೇಟ್ ಇದೆ, ಮುಂದೆ ಬೇಸಿಗೆ ಬಂದಾಗ ಜಾಸ್ತಿ ಆಗುತ್ತೆ ಅಂತ ಅಜ್ಜಿ ಹೇಳಿದರು. ಹಾಗಾಗಿ ಸ್ವಲ್ಪ ತಗೊಂಡು ಹೋಗೋಣ ಅಂತ ಬಂದ್ವಿ. ನಾವಿಲ್ಲಿ 2 kg ಅಷ್ಟು ತಗೊಂಡ್ವಿ. ಸೊ ಇನ್ನೂ ತಗೊಳ್ಬೇಕಾಗಿತ್ತು, ಬಟ್ ನನ್ನ ಮಗಳು ಇರೋದ್ರಿಂದ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪನೇ ತಗೊಂಡ್ವಿ. ಸೊ ಇದೆಲ್ಲ 20 ರೂಪಾಯಿ ಪಾಲೆಲ್ಲ ಹಾಕ್ಕೊಂಡಿದ್ರು. ಸಂಜೆ ಹೊತ್ತು ಹೋದರೆ ತುಂಬ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಐಟಮ್ಸ್ನ ತೊಗೊಳ್ಬೋದು. ಸೊ ನನ್ನ ಮಗಳು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಬಿಟ್ಟಿಲ್ಲ, ಮೊಬೈಲ್ನ ತಾನೇ ಹಿಡ್ಕೊಳ್ತಾ ಇದ್ಲು. ಸೊ ಹಾಗಾಗಿ ವೀಡಿಯೋನ ಜಾಸ್ತಿ ಏನೂ ಮಾಡ್ಕೊಳ್ಳಿಕ್ಕೆ ಬಿಡಲೇ ಇಲ್ಲ ನನ್ನ ಮಗಳು. ಸೊ ನಾನು ವೀಡಿಯೋ ಮಾಡ್ಕೋಬೇಕು ಅಂತಲೇ ಹೋಗಿದ್ದೆ, ಬಟ್ ಆಗಿಲ್ಲ. 20 ರೂಪಾಯಿ ಪಾಲನ್ನೆಲ್ಲ ತಗೊಂಡ್ರೆ ಸ್ವಲ್ಪ ಚೀಪಲ್ಲಿ ತುಂಬ ಸಿಗುತ್ತಂದೇಳಿ ತಕೊಂಬ, ಮತ್ತು ಕೆಲವುದೆಲ್ಲ ಜಾಸ್ತಿ ತಗೊಂಡ್ರೆ ಸುಮ್ಮನೆ ವೇಸ್ಟ್ ಅಂತಂದೇಳಿ ಕಮ್ಮಿ ಕಮ್ಮಿ ಐಟಮ್ನ ತಕೊಂಡು ಹಾಪೋದು. ಆಗಳಿಕೆ 500 ರೂಪಾಯಿ ಐಟಮಿಗೆಲ್ಲ ಮಸ್ತ್ ಸಾಮಾನು ಬರ್ತಿತ್ತು, ತರಕಾರಿ ಎಲ್ಲ. ಈಗ ಜೇಬು ತುಂಬ ದುಡ್ಡು ಕೊಟ್ಟರು ಚೀಲ ಮಾತ್ರ ತುಂಬೋದಿಲ್ಲ ಅಂತಾರಲ್ಲ, ಆ ಥರ ಆಗಿತ್ತು.
ಸೊ ಟೊಮೆಟೊ, ಈರುಳ್ಳಿ ಎಲ್ಲ ಇದ್ದಿತ್ತು. ನಾನು ಸ್ವಲ್ಪ ಐಟಮ್ ಮಾತ್ರ ತಗೊಂಡೆ. ಈರುಳ್ಳಿ, ಹಸಿಮೆಣಸು ತಗೊಂಡೆ, ಈರುಳ್ಳಿ ತಕೊಂಬ ಇಲ್ಲ. ಆಮೇಲೆ ಹೀರೆಕಾಯಿ, ಆಮೇಲೆ ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ತಗೊಂಡೆ. ಈ ಸೊಪ್ಪು ಗಿಪ್ಪು ಅಂಬಷ್ಟ್ರಾಗೆ ಎರಡು ಚೀಲ ತುಂಬಿ ಹೋಯ್ತು. ಇನ್ನು ತಿಂಡಿಗಳನ್ನೆಲ್ಲ ತಗೊಂತಿದ್ದೆ, ಸಂಜೆ ಹೊತ್ತಿಗೆ ಚಹಾ ಕುಡೋತ್ತಿಗೆಲ್ಲ ಬೇಕತ್ತಂದೇಳಿ. ನಾವೇ ಗಳಿಗೂ ಇವ್ರ ಹತ್ರನೇ ತಕೊಂಬ, ಸ್ವಲ್ಪ ಕಡಿಮೆಗೂ ಕೊಡ್ತಾರೆ, ನಮ್ಗೆ ಬೇಕಾದಷ್ಟು ಕೊಡ್ತಾರೆ ಅಂದೇಳಿ. ಇಲ್ಲಿ ಜಾಸ್ತಿ ಅಂತ ವೀಡಿಯೋ ಮಾಡ್ಕೊಂಬ ಕಲ್ಲಂಗಡಿ ಹಣ್ಣು ಅದು ಇದೆಲ್ಲ ಹೇಳಿ ತಗೊಂಡೆ. ಆಮೇಲೆ ಬುಗುರಿ ಹಣ್ಣು ಬಾಯಿಂತ ಬುಗುರಿ ಹಣ್ಣೆಲ್ಲ ತಗೊಂಡೆ. ಇನ್ನೇ ಗಳಿಕಾರು ಹೋದತ್ತಿಗೆ ವೀಡಿಯೋ ಫುಲ್ ಮಾಡ್ಕೊಂಡು ಬತ್ತೆ. ಇದ್ದದಿಷ್ಟೇ ಕ್ಲಿಪ್ಪಿಂಗ್ಸ್, ಇಷ್ಟನ್ನು ಮಾತ್ರ ಆ್ಯಡ್ ಮಾಡಿದೆ. ಇನ್ನು ಯಾವತ್ತಾರು ಹೋದಗಳಿಗೆ ಫುಲ್ ವೀಡಿಯೋ ತೆಕ್ಕ ಬತ್ತೆ ಕುಂದಾಪುರ ಸಂತಿದು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.